ಬಂದೀತು ಇವರಿಗೆ. ಹೀಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಸಿದ್ಧ ಮಾಡಿದ್ಯಾ?
ಬೇರೆ ಆಯ್ತಾಯ್ತು, ಸಿದ್ಧತೆ
ಆಯ್ತಾ? ಹಾ, ನನಗೆ ಮೊದಲೇ ಅನುಮಾನ ಇತ್ತು, ನೀನು ಅಷ್ಟು ಬೇಗ ತಲುಪಿಸ್ತೇನೆ ಅಂತ ಹೇಳುವಾಗ.
ಯಾವುದು? ಹಾ
ಅಷ್ಟು ಬೇಗ ಇಷ್ಟು ಬೇಗ ತಲುಪಿಸ್ತೇನೆ ಅಂತ ಯಾವನಾದ್ರೂ ಹೇಳ್ತಾನೋ ಅವ ಸೊಂಟ ಮುರಿಸ್ತಾನೆ ಅಂತಲೇ ಅರ್ಥ.
ಹಾ ಯಾಕೆ, ಏನಾಯ್ತು?
ಇದು ನಿನಗೆ ಇದು ಸಿಕ್ಕಿದ್ದ ಈ ಬಡಕಲದೆ ಅದು ಎಷ್ಟೆಷ್ಟು ಒಳ್ಳೊಳ್ಳೆ ದಷ್ಟಪುಷ್ಟ ಕುದುರೆಗಳುಂಟು, ಅದನ್ನು ಬಿಟ್ಟು ಕಾಲಿಗೆ ಕಾಲು ತಾವು ಎಂತದ್ದು ನನ್ನ ಸೊಂಟ ಮುರಿಸ್ತೀಯ ನೀನು?
ಯಾವುದು? ಹಾ, ನಮ್ಮಲ್ಲಿ ಕುದುರೆ ಎಲ್ಲ ಕುದುರೆ ಅಲ್ಲ, ಕೆಲವೆಲ್ಲ ಕತ್ತೆಗೆ ಹುಟ್ಟಿದ್ದು.
ಮತ್ತೆ ಹೌದಾ?
ನೀವು ದಪ್ಪ ದಪ್ಪದನ್ನು ನೋಡಿದ್ದ, ಅದೆಲ್ಲ ಕುದುರೆ ಓಡ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಹೌದು. ಹಾ,
ಅದು ಸ್ವಲ್ಪ ಓಡಿ ಮತ್ತೆ ಏದು ಉಸಿರು ಬಿಡ್ಲಿಕ್ಕಾಯ್ತು. ನಾವು ಮುಟ್ಟುವಾಗ ತಡವಾಯ್ತು. ಮತ್ತೆ ಇದು ದಿವ್ಯಾಶ್ವ ನೋಡಿ, ಹತ್ತು ಸುಳಿ ಉಂಟು.
ಇದರಲ್ಲಿ ಏನು ವಿಶೇಷ? ಹಾ ಹಾ, ಒಂದು ನೆತ್ತಿಯಲ್ಲಿ, ಒಂದು ಹಣೆಯಲ್ಲಿ, ಎರಡು ನೆತ್ತಿಯಲ್ಲಿ, ಪಾರ್ಶ್ವೋಪಪಾರ್ಶ್ವಗಳಲ್ಲಿ ಎರಡೆರಡು, ಒಟ್ಟು ಏಳಾಯಿತು.
ಹೌದು, ಹಣೆಯಲ್ಲಿ. ಹೌದು ಹೌದು, ಏಳು ಎರಡು ಒಂದು ಹತ್ತು ಸುಳಿ ಉಂಟು.
ವಕ್ಷಸ್ಥಳದಲ್ಲಿ ಎರಡು, ಬೆನ್ನಿನಲ್ಲಿ ಒಂದು, ಹತ್ತು ಸುಳಿ. ಇದು ಕುದುರೆಯಲ್ಲಿ ಇದು ವಿಶೇಷ ಕುದುರೆಗಳಲ್ವ, ಕಾಲು ಎತ್ತಿ ನಿಂತಿದೆ.
ದಿವ್ಯಾಶ್ವ ಅದು ಓಡ್ಲಿಕ್ಕೆ, ನೋವಿನಲ್ಲಿ ಅಲ್ಲ.
ಒಳ್ಳೆ ಅವರಿಬ್ಬರು ಬಂದಿದ್ದಾರೆ ನೋಡಿ.
ಯಾರು?
ಒಂದು ನಳನ ಸಾರಥಿಯಾದ ವಾರ್ಷ್ಣೇಯ, ಒಂದು ಒಂದು ನನ್ನ ಸಾರಥಿಯಾದ ಜೀವಲ.
ಆ ಅವರು ಯಾವಾಗ ಬಂದ್ರು? ಅವರಿಬ್ಬರು ಇದ್ದಾರಾ?
ಅವರಿಬ್ಬರು ಇದ್ದಾರೆ ನೋಡಲ್ಲಿ ಇಂಥದ್ದು ಬರ್ತಾರೆ ಅಂತೆ ಇಲ್ಲಿಗೆ.
ಹಾ, ಅವರೇನು ದುಡಿತದ್ದು ಎಲ್ಲಿಗೆ?
ಇಲ್ಲಿಗೆ ಅಂದ್ರೆ ನಮ್ಮೊಟ್ಟಿಗೆ ಅಲ್ಲಿಗೆ.
ಅವರು ನಮ್ಮ ನಮ್ಮೊಟ್ಟಿಗ ಬರುವುದು ಬರಲಿ, ವಾಗ್ಯ ಮಾತ್ರ ನನ್ನ ಕೈಯಲ್ಲಿ
ಹೌದಾ? ಹಾ ಹಾ, ಅದು ದೊಡ್ಡದೆಲ್ಲ ನಿನಗೆ, ಸಣ್ಣ ಸಣ್ಣದು ಯಾರ್ಯಾರಿಗೆ ಜಾರಿಸು.
ಅಲ್ಲ. ಇವತ್ತು ಹೊಣೆ ನನಗೆ ಅಲ್ವ, ತಲುಪಿಸುವ ಹೊಣೆ ನನಗಿರುವಾಗ, ಇಲ್ಲದಿದ್ರೆ ನಾನು ಬಿಟ್ಟು ಕೊಡ್ತೇನೆ.
ಹಾ, ಎಸ್ ಎಸ್ ಎಸ್, ತಲುಪು ತಲುಪು. ವಾ,
ಬರುವಾಗ ಬೇಕಿದ್ರೆ ಅವ್ರು ತಗೊಂಡು ಬರಲಿ.
ಹಾ ಸರಿ. ಇದು ನಿನಗೆ ಕೈ ಮುಗಿದಿದ್ದೇನೆ, ರಥಕ್ಕೂ ಕೈ ಮುಗಿದಿದ್ದೇನೆ.
ಹಾ ಸರಿ. ಹಾ
ಬಾಯಿ ಗಟ್ಟಿ ಹಿಡಿ, ಬೇರೇನಿಲ್ಲ, ಧೂಳು ಹಾರ್ತಾ ಇತ್ತು ಅಂತ ಕರವಸ್ತ್ರದಿಂದ ಹೊಡಿತಾ ಇದ್ದೆ, ನನ್ನ ಕೈ ತಪ್ಪಿ ಬಿದ್ದಿದೆ.
ಯಾಕೆ ಯಾಕೆ? ಹಾ ಹಾ
ಆ ಜೀವನಲ್ಲಿ ಹೇಳು, ಒಮ್ಮೆ ಎಕ್ಕಿಕೊಳ್ಳಿ ಹಿಡಿ. ಓ
ದೊರಕದು
ದೊರಕದಿ ನಿನ್ನದು ನಿನಗೆ ಅರುವತ್ತೆರಡು ಯೋಜನ ಹಿಂದೆ ಮರೆಯ ಮಾದೇನನು ಮನದಲ್ಲಿ ಹೆಚ್ಚಿ ಬೆರೆಗಾಗಿ.
ಓ
ಅದು ಸಿಗುವುದಕ್ಕೆ ಸಾಧ್ಯವಿಲ್ಲ.
ಏನು
ಅರವತ್ತೆರಡು ಯೋಜನೆ ಹಿಂದೆ ಉಳಿದಿದೆ, ನಾವು ಅಷ್ಟು ಮುಂದೆ ಬಂದಾಯಿತು. ಒಂದು ವೇಳೆ ಅದಕ್ಕೆ ಹೌದು, ಆದರೂ ನಾವು ಅಷ್ಟು ಮುಂದೆ ಬಂದಾಯಿತು.
ಈಗ ಬಿದ್ದದ್ದು? ಹಾ ಹಾ
ಒಂದು ವೇಳೆ ನಿಮಗೆ ಬೇಕು ಎಂಬುದಾಗಿದ್ರೆ ರಥವನ್ನು ತಿರುಗಿಸ್ತೇನೆ, ನಮಗೆ ಮಾತ್ರ ಸ್ವಯಂವರವನ್ನು ನಿಲ್ಲಿಸುವುದಕ್ಕಾಗುವುದಿಲ್ಲ. ಹೇಗೆ
ರಥ ತಿರುಗಿಸಬೇಡ, ಸ್ವಲ್ಪ ರಥ ನಿಲ್ಲಿಸು.
ಹಾ.
ನನ್ನ ಕಣ್ಣಿಗೆ ಕಣ್ಣು, ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ತಿದ್ದ ಬಾಹುಕ ಇವನೇ ಅಲ್ವ? ಈಗ ನಾನು ನೋಡಿದ್ದರಿಂದ ವಿರುದ್ಧ ದಿಕ್ಕಿಗೆ ಮುಖ ತಿರುಗಿಸ್ತಾನೆ. ಕ್ಷಣ ಮೊದಲು ಬಿದ್ದಂತ ಕರವಸ್ತ್ರ ಅರವತ್ತು. ನಮ್ಮ ರಥದ ವೇಗ ಏನು? ಯಾವ ವೇಗ? ಯಾರಿಗೆ ಸಾಧ್ಯ? ರಥಕಲ್ಪ ಅಶ್ವಹೃದಯದ ನಿರ್ಮಾತೃವಾದ ಶಾಲಿಹೋತ್ರ ಮೇಲಿರುವ ಮಾತನಿಗೂ ಸಾಧ್ಯ ಇಲ್ಲದ ಒಂದು ವೇಗ. ಯಾರಿವ ಯಾರಿವ? ಒಂದೊಂದೇ ನೆನಪು ಬರ್ತಾನೆ. ಮೊದಲಿಗೆ ಇವ ಬರುವಾಗ ಆಸ್ಥಾನದಲ್ಲಿದ್ದ ನಾನು ಪೀಠದಿಂದ ಎದ್ದೆ. ಅವತ್ತೇನೋ ಹಾರಿಕೆಯ ಉತ್ತರ ಕೊಟ್ಟೆ. ವರ್ಚಸ್ಸಿಲ್ಲದೆ ಇದ್ರೆ ಭೂಪತಿಯಾದಂಥ ನಾನು ಎದ್ದು ನಿಲ್ಲುವುದಕ್ಕಿದ್ದೆ, ಗೊತ್ತಾಗಲಿಲ್ಲ. ಪೇಟೆಗೆಂದು ಹೋದ ವೇಳೆಯಲ್ಲಿ ತಂಗುಳನ್ನ ಅಂತ ಹೇಳಿ ಬಿಸಿ ಬಿಸಿಯಾದ ಅನ್ನ ಕೊಟ್ಟ. ಜಲ ಬೆಂಕಿ ಸೋಕದೆ ಬಿಸಿ ಬಿಸಿಯಾದ ಅಡುಗೆ ಮಾಡಬಲ್ಲಂಥ ಸಾಮರ್ಥ್ಯ ಅಗ್ನಿವರುಣನಿಂದ ವರವನ್ನು ಪಡೆದಂತಹ ನಳನಿಗಲ್ಲದೆ ಮತ್ತೆ ಯಾರಿಗೆ ಸಾಧ್ಯ ಉಂಟು? ಊಟ ಒಳ್ಳೆಯದಾಗಿದೆ ಅಂತ ಇವನ ತೋಳಿಗೆ ತಟ್ಟಿದಾಗ ರಾಜನೊಬ್ಬನ ವ್ಯಾಯಾಮದಿಂದ ಗಟ್ಟಿಯಾದ ತೋಳುಗಳು ಇವನ ತೋಳುಗಳಲ್ಲಿ ನನಗೆ ಕಂಡವು. ಆಗಲೂ ಗೊತ್ತಾಗಲಿಲ್ಲ. ಮೊನ್ನೆ ಸುದೇವ ಬ್ರಾಹ್ಮಣರು ಹೇಳುವಾಗ ಇವ ಆ ಕಡೆ ಈ ಕಡೆ ತಿರುಗಿದ. ದಮಯಂತಿಯನ್ನು ಕಾಡಿನಲ್ಲಿ ಬಿಟ್ಟು ಬಂದವನಿಗಲ್ಲದೆ ಇಂಥ ಒಂದು ತಲೆಬಿಸಿ ಮತ್ತೆ ಯಾರಿಗಾದೀತು? ದಮಯಂತಿಗೆ ಪುನಃಸ್ವಯಂವರ ಎನ್ನುವಾಗ ತಲೆ ತಿರುಗಿ ಬಿದ್ದ. ಹೆಂಡತಿಗೆ ಮತ್ತೊಂದು ಮದುವೆ ಅಂತ ಹೇಳುವಾಗ ತಲೆ ತಿರುಗಿ ಬೀಳದೇ ಇದ್ರೆ ಅವ ಗಂಡನ. ಗೊತ್ತಾಗದೆ ಹೋಯಿತು. ಈಗಲೂ ಗೊತ್ತಾಗದಿದ್ರೆ ಸೂರ್ಯವಂಶೀಯನಾಗಿ ಹುಟ್ಟಿ ಪ್ರಯೋಜನ ಇಲ್ಲ. ಅವನಲ್ಲೇ ಕೇಳುವ.
ಮರಳದಿರು ತಡೆ ನಿಮಿಷ, ತಡೆ ನಿಮಿಷ, ನೀನಾರರು ವಂಚಿಸಬೇಡ. ಹರಿಗರಾಜರಿಗೆ ಬರದು ಈ ವೇಗಗಳು. ಮರಳದಿರು ತಡೆ ನಿಮಿಷ. ಆ.
ಅಯ್ಯ.
ತಡೆ ನಿಮಿಷ. ತ್ರೈಜಗದರಸು ನಳನೃಪನಿಯೋರ್ವನಿಗಲ್ಲದೆ ಹರಿಹರಾದ್ಯರಿಗೆ ಬರದು ಈ ವೇಗ. ವಂಚಿಸಬೇಡಯ್ಯ, ಸತ್ಯ ಹೇಳು, ನೀನು ನಳನಲ್ಲವೇ?
ಇಲ್ಲ ಬಾಹುಕ.
ಇಲ್ಲ ಬಾಹುಕ, ನೀನು ನಳ.
ನಳ ಅಲ್ಲ ಬಾಹುಕ.
ನೀನು ನಳ ಅಲ್ಲ ಬಾಹುಕ.
ಬಾಹುಕ ಅಲ್ಲ ನಳ.
ಬಾಹುಕ ಅಲ್ಲ ನಳ.
ಅಲ್ಲ ನಳ ಬಾಹುಕ.
ಅಯ್ಯ ಅಯ್ಯ ಅಯ್ಯ
ಮಳಲಿಜಾರಿಯದನಾರು ಕೇಳಿದರು ಗೊಳವ ನೀನು, ಬೆಳಲಿದ ಮೇಲೆ ನಿನ್ನ ಕಾಲಿನೆಡೆಯೊಳು ನಾಲಿಗೆಯ ನಿರಿದುಕೊಂಡು ಬೀಳುಕೊಡುವೆ ಪ್ರಾಣವೆಂದು
ಅಯ್ಯೋ. ಋತುಪರ್ಣ ಭೂಪತಿ ತಲೆಬಾಗಿದ್ದು ಎರಡೇ ಶಬ್ದಕ್ಕೆ.
ಹ
ಒಂದು ನಮ್ಮ ಕುಲದೇವರಾದ ರಂಗನಾಥ, ಮತ್ತೊಂದು ಚಕ್ರವರ್ತಿಯಾದ ನಳ.
ಹ್ಮ್
ಬಗ್ಗಿ ತಗ್ಗಿಸಿ ಕೇಳ್ತಾ ಇದ್ದೇನೆ, ನೀನು ನಳನಲ್ಲವೇ?
ಇಲ್ಲ ಬಾಹುಕ.
ಮೂರು ವರ್ಷದ ಕಾಲ ನಿನ್ನಲ್ಲಿ ವಿಶ್ವಾಸ ಪಾತ್ರನಾಗಿ ಏನೊಂದು ನಿನ್ನ ಮನಸ್ಸಿಗೆ ನೋವು ಮಾಡದೇ ಇದ್ದದ್ದು ಹೌದಾದ್ರೆ ಆ ವಿಶ್ವಾಸಕ್ಕಾದ್ರೂ ಹೇಳಯ್ಯ, ನೀನು ನಳನಲ್ಲ.
ಇಲ್ಲ ಬಾಹುಕ.
ಸೂರ್ಯವಂಶೀಯ ಮನುವಂಶದಲ್ಲಿ ಹುಟ್ಟಿದ ಭೂಪತಿ ಋತುಪರ್ಣ ಎನ್ನುವಂತಹ ರಾಜರ್ಷಿ ಎನ್ನುವ ಅಭಿಮಾನವನ್ನು ಬೀದಿಟ್ಟಿದ್ದೇನೆ. ನಿನ್ನ ಕಾಲಬುಡದಲ್ಲಿ ಬಿದ್ದಿದ್ದೇನೆ, ಧೈರ್ಯದಿಂದ ಕೇಳ್ತೇನೆ, ನೀನು ನಳನಲ್ಲವೇ?
ಇಲ್ಲ ಬಾಹುಕ.
ಇಷ್ಟು ದೈನ್ಯದಿಂದ ಕೇಳಿದ್ರು ನೀನು ಹೇಳುವುದಿಲ್ಲ ಎಂದಾದ ಮೇಲೆ ನಿನ್ನ ತಪ್ಪಲ್ಲ, ನನಗೆ ಯೋಗ ಇಲ್ಲ, ಅಥವಾ ನಾನು ಪಾಪಿ. ಒಂದು ವೇಳೆ ನೀನು ನಳನೇ ಹೌದಾದ್ರೆ ನಿನ್ನನ್ನು ಮೂರು ವರ್ಷಗಳ ಕಾಲ ನನ್ನ ಚಾಕರಿಗೆ ಇಟ್ಟುಕೊಂಡದ್ದು ನನ್ನ ಪಾಪ. ಅಥವಾ ನೀನು ನಳ ನೀನು ನಳನಲ್ಲದೇ ಹೋದರೆ ನಿನ್ನಷ್ಟು ನಿಕೃಷ್ಟನಲ್ಲಿ ನಳನನ್ನು ಕಂಡದ್ದು ನನ್ನ ನಾಲಿಗೆಯ ದೋಷ, ಹೇಳಿದ್ದು ನನ್ನ ನಾಲಿಗೆಯ ದೋಷ. ಹಾಗಾಗಿ ಕೆಟ್ಟದ್ದು ಮಾಡಿದ ನಾಲಿಗೆ, ನಿನ್ನನ್ನು ಭೃತ್ಯನಾಗಿ ಇರಿಸಿಕೊಳ್ಳುವ ಹಾಗೆ ಯೋಚನೆ ಮಾಡಿದ ನನ್ನ ತಲೆ, ಎರಡು ನಿನ್ನ ಪಾದ ಬುಡಕ್ಕೆ ನೈವೇದ್ಯ.
ಪರಿಗಿಸುತ್ತ ಹಾಯಿದ ತರಳ ಬುದ್ಧಿಯಾದಗೀಗ
ಯಾಕಯ್ಯ
ಅರಿದುಗಳೇ ನಾನೇ ನಳನು ಪರಮಾಗಲಿ.
ಋತುಪರ್ಣ, ಸ್ವಲ್ಪ ಸೈರಿಸಯ್ಯ.
ಕಡಿದು ಬರ್ತೇನೆ ನಾಲಿಗೆ.
ಏನು ಇದು ತರಳ ಬುದ್ಧಿ?
ಹ್ಮ್
ಪೃಥ್ವಿ ಮೂರರ ಚಕ್ರವರ್ತಿ ನಿನ್ನ ಸ್ನೇಹಿತ ನಳ ಚಕ್ರವರ್ತಿ.
ಹಾ
ನಾನು
ಚಕ್ರವರ್ತಿ
ದುರದೊಳೆದಿರು ಇಲ್ಲ.
ಚಕ್ರವರ್ತಿ
ಸಿರಿಯೋ ದುರ್ಬಲಿಂದ ಮಿಗಿಲು ಹರನಗಾರವೆಲ್ಲ ಹೋದ ಪರಿಗಳೀನಯ್ಯ ಪುರದುಳಿದಿರು ನಿಲ್ವರಿಲ್ಲ.
ಚಕ್ರವರ್ತಿ ಚಕ್ರವರ್ತಿ ಚಕ್ರವರ್ತಿ, ನಾನು ಪಾಪಿ, ನಾನು ಪಾಪಿ, ನಾನು ಪಾಪಿ.
ಯಾಕಪ್ಪ?
ನಿನ್ನ ಕಾಲಬುಡದಲ್ಲಿ ಕಸವಾಗಿ ಬೀಳಬೇಕಾದ ನಾನು ನಿನ್ನಲ್ಲಿ ಸೇವೆ ಮಾಡಿಸಿಕೊಂಡು ನಿನಗೆ ಹೊಡೆಯುವುದಕ್ಕೆ, ನಿನಗೆ ಬೈಯುವುದಕ್ಕೆ, ನಿನ್ನ ಮೇಲೆ ತಲೆ ಕೈಗೆ ಕೈ ಹಾಕಿ ಮಾತಾಡುವಂತಹ ಪಾಪಕ್ಕೆ ಮುಂದಾದನಲ್ಲ. ನನ್ನ ದೇಹವನ್ನು ಕಡಿ ಕಡಿದು ಗಂಗೆಯಲ್ಲಿ ಹಾಕಿದ್ರು ಈ ಪಾಪ ಪ್ರಕ್ಷಾಳನಾಗ್ಲಿಕ್ಕಿಲ್ಲ. ಕ್ಷಮಿಸು ಚಕ್ರವರ್ತಿ, ಕ್ಷಮಿಸು.
ಛೇ ಛೇ, ನಿನ್ನ ಬಾಯಲ್ಲಿ ಇಂಥ ಮಾತು ಬರಕೂಡದು. ನಿನ್ನದು ತಪ್ಪಿಲ್ಲವಯ್ಯ. ನಿನ್ನನ್ನು ಆಯ್ಕೆ ಮಾಡಿದ್ದೆ ನಾನು. ಚಕ್ರವರ್ತಿಯಾದಂತಹ ನಾನು ಹೇಗೆ ಹೋಗೋ ಎಲ್ಲೆಲ್ಲೋ ಬದುಕುವುದಕ್ಕಾಗ್ತದ? ಬದುಕುವ ಹಾಗೆ ಬದುಕಬೇಕಿದ್ರೆ ನನ್ನ ಮಿತ್ರನಾದಂತಹ ನೀನೇ ಸರಿ ಎಂಬುದಾಗಿ ಆಯ್ಕೆಯನ್ನು ಮಾಡಿ ಈ ರೀತಿಯಾಗಿ ನಿನ್ನ ಬಳಿಗೆ ಬಂದದ್ದೆ. ನಿನ್ನದು ತಪ್ಪಿಲ್ಲ ಅಯ್ಯ.
ಚಕ್ರವರ್ತಿ, ಕರ್ತೃತ್ವ ನಿನ್ನದಲ್ಲವೇ?
ಓ ಹೌದು.
ಏನು ಸ್ವಾಮಿ,
ಹ್ಮ್
ದುರದುಳಿದಿರು ನಿಲುವರಿಲ್ಲ.
ಹ
ಪ್ರಕೃತಿಯ ಯಾವ ಬೇರೆ ಶಕ್ತಿಗಳು ಬಂದರು, ರಾಜರು ಉಳಿದ ವಿರೋಧಿಗಳು ಬಿಡು, ನೀನು ಎಷ್ಟು ದೊಡ್ಡವ ಅಂತ ಕೇಳಿದ್ರೆ, ನಳಚಕ್ರವರ್ತಿ ಒಂದು ದ್ವಾರದಲ್ಲಿ ಹೋದ್ರೆ ಆ ದ್ವಾರ ಸಣ್ಣದಿದ್ರೆ ನೀನು ಹೋಗುವಾಗ ದೊಡ್ಡದಾಗ್ತದೆ.
ಹ್ಮ್ ಹ ಹ ಹ್ಮ್ ಹೌದು.
ನಳದಮಯಂತಿಯರ ಮದುವೆ ಮಾಡಿಸಿದ ಯಾರೋ ಸಾಮಾನ್ಯವಾದಂತಹ ಮನುಷ್ಯರಲ್ಲ, ಪ್ರಕೃತಿಗೆ ಸಂಕೇತವಾದ ಹಂಸ ಶುಕರು.
ಇಲ್ಲ, ಸತ್ಯ.
ಅಂದ್ರೆ ಪ್ರಕೃತಿಯನ್ನೇ ಜಯಿಸಿದ ಎಷ್ಟು ದೊಡ್ಡ ಚಕ್ರವರ್ತಿ.
ಹ ಹ್ಮ್
ದುರದೊಳಿದಿರೂ ನಿಲುವರಿಲ್ಲ.
ಹೌದು
ಸಿರಿಯು ಸುರಪಗಿಂತ ಮಿಗಿಲು. ಅವನ ವರವೊಂದು ನಿನಗೆ, ನನಗೆ ಅಂತ ಎರಡು ಪಟ್ಟು ಸಿರಿ ಬರಲಿ ಎನ್ನುವುದಾಗಿ.
ಹೌದು. ಹ
ಇನ್ನೊಂದು ಹೃದಯ ಶ್ರೀಮಂತಿಕೆ.
ಹ್ಮ್
ನೀನು ಮದುವೆ ಆಗ್ತಿ ಅಂತ ಗೊತ್ತಿದ್ದೂ ನಿನ್ನ ಹೆಂಡತಿಯಾಗಬೇಕಾದ ದಮಯಂತಿಯನ್ನು ಬಯಸಿದ ಇಂದ್ರ ಎಷ್ಟು ದೊಡ್ಡ ಬಡವ.
ಹ್ಮ್
ತಾನು ಮದುವೆ ಆಗುವವಳನ್ನಾದರೂ ದೇವ ಕಾರ್ಯ ಅಂತ ಬಿಟ್ಟುಕೊಡ್ಲಿಕ್ಕೆ ಹೊರಟ. ನೀನೆಷ್ಟು ದೊಡ್ಡ ಶ್ರೀಮಂತ.
ಹ್ಮ್
ಸ್ಮರಣಾಕಾರ, ಮನ್ಮಥನಾದರೂ ನಾಚಿಕೊಳ್ಳುವಂತಹ ರೂಪ ಎಲ್ಲವನ್ನು ಕಳೆದುಕೊಂಡು ಈ ಸಂತ್ರಸ್ತ ಸ್ಥಿತಿಯಲ್ಲಿ ನೋಡುವವರ ಕಣ್ಣಿಗೆ ಕುರೂಪಿಯಾಗಿ ಕಾಣುವಂತಹ ವಿಕಾರ, ಲೋಕಕ್ಕೆಲ್ಲ ವಿಕಾಸವನ್ನು ಕೊಡಬೇಕಾದಂಥ ಚಕ್ರವರ್ತಿ ನಿನಗೆ ಯಾಕೆ ಬಂತು ಹೇಳು, ನಿನಗೆ ಯಾಕೆ ಬಂತು?
ಈ ರೀತಿಯ ರೂಪ ಬರುವುದಕ್ಕೆ ಕಾರಣ ಕಾರ್ಕೋಟಕ ಕಚ್ಚಿತು. ಕಾರ್ಕೋಟಕ ಕಚ್ಚುವುದಕ್ಕೆ ಕಾರಣ ಶನಿಯ ಪ್ರಭಾವ. ಹೌದು, ಆದ್ರಿಂದ ಈ ರೀತಿಯಾದಂತಹ ರೂಪ.
ಶನಿ ಪ್ರಭಾವ.
ನನ್ನದೊಂದು ಯೋಗ ನೋಡು.
ಯಾಕೆ?
ಇಡೀ ದೇವತೆಗಳನ್ನು ಗೆದ್ದಂತಹ ನೀನು ಶನಿ ಪ್ರಭಾವದಿಂದ ಬಿಡಿಸಿಕೊಳ್ಳಿಲ್ಲಲ್ಲ.
ಹಾ, ಆಗ್ಲಿಲ್ಲ.
ಶನಿ ವಿಮೋಚನ ಮಂತ್ರ ಹೇಳಿದ್ರೆ ಸಾಕಾಗುದಿಲ್ಲ.
ಆ ಮಂತ್ರವೇ ಗೊತ್ತಿಲ್ಲ ಅಲ್ಲ.
ಅದು ಗೊತ್ತಿಲ್ಲದೆ ಇರುವುದಕ್ಕಿಂತಲೂ ಬಹುಶಃ ಋತುಪರ್ಣನಿಗೊಂದು ಸೇವೆ ಮಾಡುವ ಯೋಗ ಇರಬೇಕು.
ಹಾ ಹಾ
ಇಲ್ಲದೆ ಹೋದರೆ ಎಲ್ಲವನ್ನೂ ತಿಳಿದ ನಿನಗೆ ಅದೊಂದು ಗೊತ್ತಿಲ್ಲ ಅಂತಾದ್ರೆ ನನಗೊಂದು ಯೋಗ.
ಹ್ಮ್ ಹಾ ಓ
ಸ್ವಾಮಿ, ಆ ವಿಮೋಚನ ಮಂತ್ರವನ್ನು ನಾನು ಹೇಳ್ತೇನೆ, ಅದನ್ನು ಪುನರುಚ್ಚರಿಸಿ ಪ್ರಭಾವ ನೋಡು.
ಹಾ ಸರಿ.
ನೀಲಾಂಜನಗಿರಿ ಪ್ರಖ್ಯೋ ರವಿಪುತ್ರೋ ಯಮಾಗ್ರಜೋ
ಛಾಯಾಮಾರ್ತಂಭೂತಂ
ಛಾಯಾಮಾರ್ತಾಂಡ
ನಮಾಮಿ
ಪ್ರಣಮಾಮಿ ಶನೈಶ್ಚರೋ
ಜಯ ಜಯ.
ಪ್ರಣಮಾಮಿ ಶನೈಶ್ಚರೋ.
ಓ ಶನೇಶ್ವರ ದೇವರೇ, ಜಯ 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 ಜಯ. ರಕ್ಷಿಸು ತಂದೆ, ರಕ್ಷಿಸು
ಹೇತಿಗೈದು ಹೀಗೆ ರಾಮನಿಯರಿ ನೆಚ್ಚಿಗಿರಿದು
ಮಕ್ಕಳೇ, ನಿನ್ನದಾದಂತಹ ಭಾವಶುದ್ಧದ ಭಕ್ತಿಗೆ ನಾನು ಮೆಚ್ಚಿದ್ದೇನೆ.
ದೇವ. ಆ ಸರಿ.
ಹಾಗಂತ ನಿನ್ನ ಮನದ ವಾಂಛಿತ ಏನೆನ್ನುವ ಹಾಗೆ ಕೇಳಿಕೋ ಮಗನೇ.
ಹ್ಮ್ ಆ ದೇವ, ಇಲ್ಲಿಯವರೆಗೆ ನಿನ್ನ ಪ್ರಭಾವದಿಂದಲೇ ನಾನು ಕಷ್ಟವನ್ನು ಪಟ್ಟವನಿದ್ದೇನೆ.
ಹ.
ಹಾಗಾಗಿ ಹೇಳ್ತಾ ಇದ್ದೇನೆ, ನೀವು ಕೊಡುವಂತಹ ಕಷ್ಟ ಏನುಂಟು ಅದನ್ನು ಕಡಿಮೆ ಮಾಡಬೇಕು ದೇವರೇ.
ಹ. ಇಷ್ಟರವರೆಗೆ ಮೂವತ್ತು ವರ್ಷಗಳ ಕಾಲ ಪೀಡನೆಯನ್ನು ಕೊಡ್ತಾ ಇದ್ದವನು ನಾನು.
ಹ್ಮ್ ಹ್ಮ್ ಹೌದು ಹೌದು ತಂದೆ, ಖಂಡಿತವಾಗಿಯೂ ಹೌದು.
ಅದು ಹೆಚ್ಚಿಗೆ ಆಯ್ತೆ, ಅದನ್ನು ಕಡಿಮೆ ಮಾಡಬೇಕೆನ್ನುವ ಹಾಗೆ ಕೇಳಿ ಕೇಳಿಕೊಳ್ಳುತ್ತಾ ಇದ್ದೆ. ಸರಿ, ಅದನ್ನು ಅರ್ಧವನ್ನಾಗಿ ಮಾಡಿದ್ದೇನೆ.
ಅರ್ಧ ಅಂತ ಹೇಳಿದ್ರೆ ಹದಿನೈದು ವರ್ಷಗಳ ಕಾಲ.
ಹದಿನೈದು ವರ್ಷ. ಹೌದು.
ದೇವರೇ, ಸಾಮಾನ್ಯ ಮನುಷ್ಯನಿಗೆ ಹದಿನೈದು ವರ್ಷಗಳ ಕಾಲ ಶನಿ ಪ್ರಭಾವವನ್ನು ಬೀರಿದೆ ಅಂತಾದ್ರೆ ಅದನ್ನು ಸಹಿಸುವುದಕ್ಕೆ ಅಸಾಧ್ಯ ಸ್ವಾಮಿ.
ಹ. ಹ.
ಮತ್ತೂ ಕಡಿಮೆ ಮಾಡಬೇಕು.
ಅರ್ಥವಾಯಿತು.
ಹ್ಮ್
ಆ ಹೊತ್ತಿಗೆ ನಿನ್ನಿಂದಾದಂತಹ ಅಪಮಾನ ದೇವತೆಗಳಿಗೆ.
ಹ್ಮ್
ಅದೇ ಸಂದರ್ಭಕ್ಕೆ ನಿನ್ನನ್ನು ಪ್ರವೇಶ ಮಾಡಬೇಕೆನ್ನುವಂತ ಮನ ಮಾಡಿ ಪ್ರವೇಶವನ್ನು ಮಾಡಿದ್ದೇನೆ, ಪೀಡೆಯನ್ನು ಕೊಟ್ಟಿದ್ದೇನೆ.
ಆ ಹ್ಮ್
ಎಷ್ಟು ವರ್ಷಗಳ ಕಾಲ ಪೀಡೆಯನ್ನು ಕೊಟ್ಟದ್ದು?
ಆ ಹ್ಮ್ ಹೌದು,
ಮೂರು ವರ್ಷಗಳ ಕಾಲ ಪೀಡನವನ್ನು ನೀತ್ತದನ್ನು ನಾನಾಗಿದ್ದೇನೆ. ಅದೇ ನಿನಗೆ ಸಹಿಸುವುದಕ್ಕೆ ಅಸಾಧ್ಯವಾಯಿತು.
ಖಂಡಿತ.
ಇನ್ನು ಮುಂದಿನವರು ನಾನಿದ್ದಂತಹ ಆ ಪೀಡನೆಗೆ ಸಹಿಸುವುದಕ್ಕೆ ಸಾಧ್ಯ ಉಂಟೆ ಎನ್ನುವಂತಹ ಮನದ ಪ್ರಶ್ನೆ.
ಹ್ಮ್
ಚಿಂತೆಯನ್ನು ಮಾಡಬೇಡ.
ಆ
ಇನ್ನು ಮುಂದಕ್ಕೆ ಏಳುವರ ಶನಿ ಏಳುವರೆ ವರ್ಷಗಳ ಶನಿಯನ್ನು ಶನಿಯಾಗಿ ನಾನು ಪಿಂಡ ನೀಡುತ್ತೇನೆ.
ಏಳು ವರ್ಷಗಳ ಏಳುವರೆ ವರ್ಷಗಳ ಕಾಲ ನಿಮ್ಮ ಪ್ರಭಾವವನ್ನು ಬೀರ್ತೀರಿ ಅಂತಾದ್ರೆ ನನ್ನದು ಒಂದು ವಿಜ್ಞಾಪನೆ ದೇವರೇ.
ಹ. ಏನು?
ನಾಲ್ಕು ಹೆಸರುಗಳನ್ನು ಯಾರು ಸ್ಮರಣೆ ಮಾಡುತ್ತಾರೋ ಅವರನ್ನು ನೀವು ನಿಮ್ಮ ಪ್ರಭಾವದಿಂದ ಮುಕ್ತಿಯನ್ನು ಗೊಳಿಸಬೇಕು.
ಹ. ಯಾರದ್ದೆಲ್ಲ ಹೆಸರು?
ಮೊದಲನೆಯದಾಗಿ ಕಾರ್ಕೋಟಕ, ದಮಯಂತಿ, ನಳ, ಆ ನಂತರದಲ್ಲಿ ಋತುಪರ್ಣ.
ಹ. ಹ್ಮ್ ಹ್ಮ್ ಹ.
ಈ ನಾಲ್ಕು ಮಂದಿಯ ಹೆಸರನ್ನು ಯಾರು ಉಚ್ಚರಿಸುತ್ತಾರೋ, ನಾಮ ಸ್ಮರಣೆಯನ್ನು ಮಾಡುತ್ತಾರೋ ಅವರಿಗೆ ನೀವು ಮುಕ್ತಿಯನ್ನು ಕೊಡಬೇಕು ದೇವರೇ.
ಹ. ಹ. ಅರ್ಥವಾಯಿತು. ನಿನ್ನ ಮನಸ್ಸಿನ ವಂಚನೆವೆಲ್ಲವೂ ಕೂಡ ಅರ್ಥವಹಿಸಿಕೊಂಡಿದ್ದೇನೆ.
ಹ್ಮ್ ಆ
ಚಿಂತೆಯನ್ನು ಮಾಡಬೇಡ. ನೀನು ಹೇಳಿದಂತೆ ನಾನು ನಡೆಯುತ್ತೇನೆ. ಹ.
ಆದ್ರೆ ನೀವು ನನ್ನನ್ನು ಈ ಕೂಡಲೇ ಬಿಟ್ಟು ಹೋಗಬಾರದು.
ನನ್ನದಂತ ಕಾರ್ಯಕ್ಷೇತ್ರಕ್ಕೆ ತೆರಳುತ್ತೇನೆ ಎನ್ನುವ ಹಾಗೆ.
ಆ ಆಡಿದ್ರು ನನಗೊಂದು ನಿಮ್ಮಿಂದ ಉಪಕಾರ ಆಗಬೇಕು.
ಹ. ಏನು ಉಪಕಾರ?
ನನ್ನವಳನ್ನೊಮ್ಮೆ ನಾನು ಪರೀಕ್ಷೆ ಮಾಡಬೇಕು. ಅಲ್ಲಿಯವರೆಗೆ ನೀವು ನನ್ನ ಜೊತೆಯಲ್ಲೇ ಬರಬೇಕು. ಹೀಗೆ ಬನ್ನಿ.
ಇನ್ನೂ ವೇಷ ಮುಗಿಲಿಲ್ವಾ?
ವೇಷ ಮುಗಿಬೇಕಿದ್ರೆ ಆಟ ಮುಗಿಬೇಕು ಅಲ್ಲ, ಇದು ಪರೀಕ್ಷೆ ಮುಗಿಬೇಕಲ್ಲ.
ಯಾವಾಗ ಮುಗಿಲಿಕ್ಕೆ? ಆ ಪರೀಕ್ಷೆ ಮುಗಿಬೇಕು ಸ್ವಾಮಿ.
ಹೌದು. ಏ, ಇದು ನೀವಂತ ಹೇಳುವುದಕ್ಕಿಲ್ಲ, ನೀನು ಅಂತಲೇ ಹೇಳ್ಬೇಕು.
ಮತ್ತೆ ಅಲ್ಲಿ ಮೊದಲು ಗೊತ್ತಿಲ್ಲದೆ ಹೇಳ್ತಾ ಇದ್ದದ್ದು, ಇನ್ನೂ ಹಾಗೆ ಹೇಳಿದ್ರೆ ನನ್ನ ಆಯುಷ್ಯವೇ ಕಡಿಮೆ ಆದೀತು.
ಹಾ, ಇಲ್ಲ ಇಲ್ಲ, ಈ ವೇಷ ಮುಗಿಯುವ ತನಕ ಹಾಗೆ ಅನ್ಬೇಕು.
ಹ್ಮ್ ನನಗೆ ಆಗುದಿಲ್ಲ.
ಆ, ಇಲ್ಲ, ಅನ್ಲೇಬೇಕು.
ಎಲ್ಲಿಯಾದ್ರೂ ಸತ್ಯ ನನಗೆ ಸಮಸ್ಯೆ ಆಗುವುದೇ.
ಯಾವುದು?
ನನಗೆ ಒಮ್ಮೆ ಬಾಯಿ ತಪ್ಪಿ ಸತ್ಯ ಬಂದು ಹೋಗ್ತದೆ.
ಇಲ್ಲ ಇಲ್ಲ, ಒಂದು ವೇಳೆ ಸತ್ಯವನ್ನು ಆಡಕೂಡದು, ಇದು ಚಕ್ರವರ್ತಿಯ ಆಜ್ಞೆ.
ಹಾ ಆಯ್ತು, ಪ್ರಯತ್ನ ಮಾಡ್ತೇನೆ.
ಹಾ ಹಾ
ಒಂದು ಮಾಡ್ಬೋದು, ಸತ್ಯ ಬರದ ಹಾಗೇನು ಮಾಡೋದು?
ಹ್ಮ್ ಹಾ, ಇನ್ನೂ ಕಡಿಮೆ ಮಾಡ್ಲಿಕ್ಕೆ ಎಂತದ್ದು?
ಮಾತಾಡುದು ಸ್ವಲ್ಪ ಕಡಿಮೆ ಮಾಡುದು. ಹಾಗಲ್ಲ, ಇನ್ನು ಮಾತಾಡ್ಲಿಕ್ಕಿಲ್ಲ.
ಅದೇ ಅಲ್ಲೇ ಕಡಿಮೆ ಮಾಡಿದ್ರೆ ಆಯ್ತು, ಎಂತದ್ದು?
ಸ್ವಾಮಿ, ಶನಿ ಕಾಟವೇ ಹೌದಾದ್ರು ನೆವನ ಒಂದು ಬೇಕಲ್ಲ ರಾಜ್ಯ ಬಿಡ್ಲಿಕ್ಕೆ.
ಹ್ಞೂ, ಹೌದು. ಹಾ,
ರಾಜ್ಯ ಬಿಡ್ಲಿಕ್ಕೆ ಒಂದು ನೆವನ ಬೇಕಲ್ಲ.
ಜೂತ
ನಿಮ್ ಜೂತ ಅಕ್ಷವಿದ್ಯೆ ಗೊತ್ತಿಲ್ವ ನಿಮ್ಗೆ?
ಎಲ್ಲಿಂದ?
ಓ, ಅಲ್ಲಿ ಒಂದು ವಿಭೀತಕ ವೃಕ್ಷ ಕಾಣ್ತದ.
ಹಾ
ಓ, ಅದರ ಮೇಲಿರುವ ಎಲೆ ಮತ್ತು ಹಣ್ಣುಗಳು ಅದಕ್ಕಿಂತ ನೂರೊಂದು ಹೆಚ್ಚು ಕೆಳಗೆ ಬಿದ್ದಿದೆ.
ಹಾ ಹಾ ಹಾ
ಹ ಓ, ಅಲ್ಲಿ ಪೂರ್ವದಲ್ಲಿ ಎರಡು ರೆಂಬೆಗಳು, ಓ ಎರಡು ದೊಡ್ಡ ಕೊಂಬೆಗಳು, ಅದರಲ್ಲಿ ಮತ್ತು ಅದರ ಉಪಶಾಖೆಗಳಲ್ಲಿ ಎರಡು ಸಾವಿರದ ತೊಂಬತ್ತೈದು ಹಣ್ಣುಗಳಿವೆ ಮತ್ತು ಐದು ಕೋಟಿ ಎಲೆಗಳಿವೆ.
ಹಾ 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 ಅದರಲ್ಲಿ ಮಾತಾಡುವುದು ಕಡಿಮೆ.
ಹೌದು.
ಬೇರೆ ಯಾಕಂದ್ರೆ ಮಾತಾಡುವುದು ಕಡಿಮೆ, ಪರೀಕ್ಷೆ ಮಾಡುವುದೇ ಹೆಚ್ಚು.
ಯಾಕೆ ಈಗ ಲೆಕ್ಕ ಮಾಡಿದ್ರ?
ಲೆಕ್ಕ ಮಾಡಿ ಉಂಟು, ಸರಿ ಉಂಟು.
ಹಾ, ಅಲ್ಲ, ಸರಿ ಇರ್ತದೆ.
ಹಾ, ಅದು ಹಾ
ಪ್ರಮಾಣ ಇಲ್ಲದೆ ಚಂದ್ರವಂಶದವರು ಸೂರ್ಯವಂಶದವರು ನಂಬಲಿಕ್ಕಿಲ್ಲ.
ಇಲ್ಲ, ಒಪ್ಲಿಕ್ಕೆ ಆಗ್ತದ? ಆಗುದಿಲ್ಲ ಅಲ್ಲ.
ಈಗ ಆಯ್ತಲ್ಲ, ಅಕ್ಷವಿದ್ಯೆ ಗೊತ್ ಗೊತ್ತಿದ್ರೆ ಇದನ್ನು ಸುಲಭವಾಗಿ ಕಂಡುಹಿಡಿಯುವುದು.
ಹಾ, ಪಕಡೆ ಆಡ್ಲಿಕ್ಕೆ ಸುಲಭ, ಆದ್ರೆ ಏನು ಮಾಡುವ, ನನಗೆ ಗೊತ್ತಿಲ್ಲ ಅಲ್ಲ.
ಹಾ, ಸುಲಭ. ನಾನು ಹೇಳ್ತೇನಲ್ಲ.
ಅದು ಆಗ್ತದ?
ಏನು?
ನಾನು ಯಾರು?
ಯಾರು?
ಚಕ್ರವರ್ತಿ. ನೀನು ಯಾರು?
ಹೌದು, ಸಾಮಾನ್ಯ.
ಸಾಮಂತ. ಹಾಗೆ ಪಡಿಲಿಕ್ಕೆ ಆಗ್ತದ?
ಹಾ, ಪಡೆಯುವುದಕ್ಕಾಗೋದಿಲ್ಲ, ವಿನಿಮಯ ಮಾಡ್ಬೋದಲ್ಲ.
ಆ ಕೊಡುಕೊಳ್ಳುವಿಕೆ ಏನು?
ಹೌದೌದು. ಈಗ ನಾನು ಹೇಳಿದ ಶನಿ ಮಂತ್ರ ಹಾಗೂ ಅಕ್ಷವಿದ್ಯೆಗೆ ಬದಲಾಗಿ ನೀವೊಂದೆರಡು ಕೊಡು.
ಆ ಅಶ್ವ ಹೃದಯ ರಥಕಲ್ಪ.
ನಾನು ಅಕ್ಷವಿದ್ಯೆ ಹೇಳ್ತೇನೆ.
ಆ
ಇಷ್ಟೇ.
ಹಾ ಅಷ್ಟೇ ಸುಲಭ.
ನಾನು ಅಶ್ವಹೃದಯ ರಥಕಲ್ಪ ಅಂದ್ರೆ ಹೇಳಿದ್ರೆ ಬ್ರಹ್ಮವಿದ್ಯೆ ಅಂತ ಭವಿಷ್ಯ.
ಇಲ್ಲ ಇಲ್ಲ, ಅದು ದೊಡ್ಡ ವಿಷಯ.
ಇದ್ರ ಮೇಲೆ ದೊಡ್ಡ ವಿಷಯ ಅಲ್ಲ ಸ್ವಾಮಿ.
ಓ
ನಡೆಯುತ್ತಾ ನಡೆಯುತ್ತಾ ಎಲ್ಲಿವರೆಗೆ ಬಂದೆವು?
ಹೌದು, ಇಲ್ಲಿಗೆ ಬಂದಾಯ್ತಲ್ಲ, ಬಂದೆವು.
ಕುಂಡಿನಪುರಕ್ಕೆ ಬಂದೆವು. ಎಂಥ ಅವಸ್ಥೆ!
ಹಾ
ಈ ಬಿಡರದಲ್ಲಿದ್ದವರಿಗೆ ಗೊತ್ತಾಗ್ತದೆ ಅದರ ಕಷ್ಟ ಎಷ್ಟು ಅಂತ.
ಹೌದು,
ನೋಡಿ, ಒಂದು ನೀರಿನ ವ್ಯವಸ್ಥೆ ಇಲ್ಲ, ಒಂದು ಬೆಂಕಿಯ ವ್ಯವಸ್ಥೆ ಇಲ್ಲ, ಎಂಥದ್ದು ಮಣ್ಣು ತಿನ್ನೋದ ಕುಳಿತುಕೊಂಡು ಆಗುದಿಲ್ಲ
ಇಲ್ಲ. ಹಾ ಹಾ ಹೇಳಲಿಕ್ಕಾಗ್ತದ? ಹೇಳಿದ್ರೆ ಅದೇ ಸಮಸ್ಯೆ ಆಗ್ತದೆ.
ಅಲ್ಲ. ಈಗ ನಾವು ಊಟ ಮಾಡುದು ಹೇಗೆ?
ನೀವು ಅದಕ್ಕೆ ಚಿಂತೆ ಮಾಡೋದು ಯಾಕೆ?
ಆ
ನಾನಿರುವಾಗ ನಿಮಗೆ ಒಂದು ಊಟ ಕಡಿಮೆ ಆದೀತಾ?
ಅದಕ್ಕೆ
ನಮಗೆ ಬೇಕಾ?
ಹಾ,
ಬೆಂಕಿ ನೀರು ಅಗತ್ಯ ಉಂಟಾ?
ಅದೌದಲ್ಲ, ಹೌದೌದೌದು, ಇರ್ಲಿ.
ಹೌದು, ಕಾಡಿನಲ್ಲಿ. ಹ್ಮ್
ಈಗ ಮಾತಾಡ್ತಾ ಇರುವಾಗ ಅವಳು ಮದುಮಗಳ ದಾಸಿ ಅಂತೆ, ದೂತಿ ಅಂತೆ, ಕೇಶಿನಿ ಎನ್ನುವವಳು ಮದುಮಗಳನ್ನು ನೋಡ್ಲಿಕ್ಕೆ ಉಂಟಂತೆ.
ದಾ ದು ಏಸಿನ್ಯಾ? ಹೌದು, ಕರೆ ಬಂತು, ಹೋಗ್ಬೇಕು.
ಮದುಮಗಳು ನಿಮ್ಮನ್ನು ನೋಡ್ಲಿಕ್ಕೆ ಉಂಟಂತೆ. ಕರೆ ಬಂತು. ಈಗ ನನ್ ನನ್ನದು ನನಗಿನ್ನೆಂತದ್ದು ಕೆಲಸ.
ಹಾ, ನಿಮ್ದು ಮುಗಿಯಿತು.
ಆದರೆ ಒಂದುಂಟು, ಈ ನಳದಮಯಂತಿಯರೊಂದಿಗೆ ಸೇರಿ ಎಲ್ಲಿಯವರೆಗೆ ದೊಡ್ಡದಾಗೋದು ನೋಡಿ.
ಹಾ ಹಾ ಹಾ
ನಳದಮಯಂತಿಯ ಚರಿತ್ರೆಯಲ್ಲಿ ಕಾರ್ಕೋಟಕರು ಋತುಪರ್ಣನನ್ನು ದೊಡ್ಡದಾದದ್ದು ನೋಡಿ.
ಹೌದು.
ಇಲ್ಲದೆ ಹೋದರೆ ಏನುಂಟು?
ಹಾ
ನಿಮ್ಮೊಂದಿಗೆ ಸೇರಿ ನಮಗೂ ಒಂದು ಯೋಗ ಸಿಕ್ಕಿತು.
ಹೌದು.
ಪ್ರಪಂಚದಲ್ಲಿ ಸೂರ್ಯ ಚಂದ್ರ ಇರುವವರೆಗೆ ನಮ್ಮ ಹೆಸರು ಶಾಶ್ವತವಾಗಿ ಉಳಿಯುವ ಹಾಗೆ ಯೋಗ ಸಿಕ್ಕಿದ್ದು ಹೇಗೆ?
ಹಾ ಹಾ
ಹಾಗಾಗಿ ನಾವು ಸೆಣಸಾಡುವುದಿದ್ರು ಗಂಧ ಹೊತ್ತವನೊಂದಿಗೆ ಸೆಣಸಾಡಬೇಕು ಅಂತ ಹೇಳೋದು, ಸೆಗಣಿ ಹೊತ್ತವನೊಂದಿಗೆ ಸ್ನೇಹವೂ ಮಾಡಕೂಡದು ಅಂತ ಹೇಳೋದು.
ಸತ್ಯ.
ಸ್ವಾಮಿ, ಅಂಬಿಗ, ಉಪಾಧ್ಯಾಯ, ವೈದ್ಯ, ಈ ಮೂರು ಜನರಷ್ಟು ದೊಡ್ಡ ದುರ್ಯೋಗದವರು ಮತ್ತೆ ಯಾರೂ ಇಲ್ಲ.
ಹಾ ಹಾ ಹೌದು. ಹಾ ಯಾರು ಇಲ್ಲ, ಅವರನ್ನು ಮರೆತು ಬಿಡ್ತಾರೆ.
ಕೆಲಸ ಆದ್ಮೇಲೆ ಅವರು ಬೇಡವೇ ಬೇಡ. ಹೌದು, ಯಾರಾದ್ರೂ ಸ್ವಲ್ಪ ಪ್ರಸಿದ್ಧನಲ್ಲದೆ ಇದ್ರೆ ಅವನನ್ನು ಗುರುಗಳು ಅಂತ ಹೇಳುವುದೇ ಇಲ್ಲ ಅಲ್ವಾ?
ಹೌದು. ಹಾ ಇಲ್ಲ ಇಲ್ಲ, ಪ್ರಸಿದ್ಧಿ ಇದ್ರೆ ಗುರು, ಅಲ್ಲದಿದ್ರೆ ಅವನೇ ಗುರು ಅಂತ ಹೇಳುವವರು ಇರ್ತಾರೆ ಪ್ರಚಾರದಲ್ಲಿ.
ಅವನೇ ಗುರು ಅಂತ ಹೇಳ್ತಾರೆ. ಹಾಗಾಗಿ ಈಗ ಈಗ ನೀವು ನಾನೊಂದು ಅಂಬಿಗನ ಹಾಗೆ ಇಲ್ಲಿವರೆಗೆ
ನಿನ್ ನಿನ್ನನ್ನು ಮರಿಲಿಕ್ಕಿಲ್ಲ, ನಿನ್ನ ಕೊಡುಗೆ ಬಹಳ ಉಂಟಯ್ಯ.
ಹಾಗಾದ್ರೆ ಒಂದು ಹೋಗುವಾಗ ಸತಿಪತಿಯರು ಒಟ್ಟಾಗಿ ಅಯೋಧ್ಯೆಗೊಮ್ಮೆ ಬರಬೇಕು.
ಹಾ ನನಗೆ ಅಯೋಧ್ಯೆಗೆ ಬರಬೇಕು ಎಂಬುದಾಗಿತ್ತು, ಆದ್ರೆ ಬಂದದ್ದು ಈ ರೂಪದಲ್ಲಿ, ಇನ್ನೊಮ್ಮೆ ನಿಜ ರೂಪದಲ್ಲಿ ಬರ್ತೇನೆ ಅಯೋಧ್ಯೆಗೆ.
ಹಾ, ಹೌದು. ನೀವು ಬಂದ ಪರಿಣಾಮದಲ್ಲಿ ನಳದಮಯಂತಿಯರನ್ನು ಮೀರಿಸುವ ಒಂದು ಸತಿಪತಿಗಳು ಅಯೋಧ್ಯೆಯಲ್ಲಿ ಇನ್ನು ಮುಂದಕ್ಕೆ ಹುಟ್ಟಲಿ ಅಂತ ಆಶಿಸ್ತೇನೆ.
ಹಾ ಹಾ ಸರಿ.